ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಕಿಲ್ಲಿಂಗ್ ಸ್ಟಾರ್ಗೆ ನರಕ ದರ್ಶನ ಆಗ್ತಾ ಇದೆ. ದರ್ಶನ್ಗೆ ಅಕ್ಷರಶಃ ನರಕವಾಗಿದೆ ಕ್ವಾರಂಟೈನ್ ಬ್ಯಾರಕ್. ಕ್ವಾರಂಟೈನ್ ಜೈಲಿನಲ್ಲಿ ಇರೋದಕ್ಕೆ ಸಾಧ್ಯ ಆಗದೆ ದರ್ಶನ್ ಒದ್ದಾಟವನ್ನು ಮಾಡ್ತಾ ಇದ್ದಾರೆ. ಹಾಸಿಗೆ ದಿಂಬು ಕೊಡದೇ ಇದ್ರು ಕೂಡ ಪರವಾಗಿಲ್ಲ, ಸೆಲ್ ಬದಲಿಸಿ ನೆಲದಲ್ಲಾದ್ರೂ ಮಲಗ್ತೀನಿ, ಬೇರೆ ಬ್ಯಾರಕ್ ಕೊಡೋದಕ್ಕೆ ಮನವಿಯನ್ನು ಈಗ ಮಾಡ್ತಾ ಇರೋದು. ಹಾಸಿಗೆ ದಿಂಬು ಕೊಡದಿದ್ರು ಓಕೆ, ಇಲ್ಲಿಂದ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಈಗ ದರ್ಶನ್ ಮನವಿಯನ್ನು ಮಾಡ್ಕೊಳ್ತಾ ಇರೋದು. ದರ್ಶನ್ ಪರಿಸ್ಥಿತಿ ಈಗ ಜೈಲಿನಲ್ಲಿ ನರಕವನ್ನು ಅನುಭವಿಸುವಂತ ರೀತಿಯಲ್ಲಿದೆ. ಹಾಸಿಗೆ ದಿಂಬು ಕೊಡದೇ ಇದ್ರು ಕೂಡ ಪರವಾಗಿಲ್ಲ, ಸೆಲ್ ಬದಲಿಸಿ ಅಂತ ಹೇಳ್ಕೊಂಡು ಈಗ ಮನವಿಯನ್ನ ಮಾಡ್ತಾ ಇರೋದು. ನಿನ್ನೆಯಷ್ಟೇ ಅಕ್ಟೋಬರ್ 9ನೇ ತಾರೀಕು ಆದೇಶವನ್ನ ನೀಡೋದಾಗಿ ಕೋರ್ಟ್ ಹೇಳಿತ್ತು. ಕ್ವಾರಂಟೈನ್ ಕಾಟ ತಾಳದೆ ಮಾನವ ಹಕ್ಕುಗಳಿಗೆ ಮೊರೆ ಹೋಗೋದಿಕ್ಕೆ ಈಗ ನಿರ್ಧಾರವನ್ನ ಮಾಡಿದ್ದಾರೆ ದರ್ಶನ್. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಇದೀಗ ದರ್ಶನ್ಗೆ ಅಕ್ಷರಶಃ ಕ್ವಾರಂಟೈನ್ ಬ್ಯಾರಕ್ ಈಗ ನರಕದ ರೀತಿಯಲ್ಲಿ ಆಗ್ತಾ ಇದೆ. ಹಾಸಿಗೆ ದಿಂಬು ಕೊಡದೇ ಇದ್ರೂ ಪರವಾಗಿಲ್ಲ, ಸೆಲ್ ಬದಲಿಸಿ ಅಂತ ಈಗ ಮನವಿಯನ್ನ ಮಾಡ್ಕೊಳ್ತಾ ಇರೋದು.
ಖಂಡಿತ ಮಧುಕರ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ನಟ ದರ್ಶನ್ ಹಾಸಿಗೆ, ದಿಂಬು ಸೇರಿದಂತೆ ಇತರೆ ವಸ್ತುಗಳನ್ನ ಕೊಡಬೇಕು, ಸೌಲಭ್ಯಗಳನ್ನ ಕಲ್ಪಿಸ್ಬೇಕು ಅಂತ ಹೇಳಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ನಿನ್ನೆ ಕೂಡ ವಿಚಾರಣೆ ನಡೀತಾ ಇತ್ತು. ಈ ನಡುವೆ ಜೈಲಿನಲ್ಲಿ ಇರ್ತಕ್ಕಂಥ Parappana Agrahara ಜೈಲಿನಲ್ಲಿ ಕ್ವಾರಂಟೈನ್ ಸೆಲ್ ನಲ್ಲಿ ಇರ್ತಕ್ಕಂಥ ದರ್ಶನ್ಗೆ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ದರ್ಶನ್ಗೆ ಅಕ್ಷರ ಸಹ ನರಕ ಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಮುಖ್ಯವಾಗಿ ಕ್ವಾರಂಟೈನ್ ಜೈಲ್ ಏನಿದೆ ಅಲ್ಲಿ ಜೈಲಿನಲ್ಲಿ ಹಾಸಿಗೆ ದಿಂಬು ಕೊಡದಿದ್ರು ಓಕೆ, ನನ್ನನ್ನ ಈ ಸೆಲ್ ನಿಂದ ಬ್ಯಾರಕ್ ನಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಂತ ಹೇಳಿ ಅಳವನ್ನ ತೋಡ್ಕೊಂತಾ ಇರ್ತಕ್ಕಂಥದ್ದು. ಅಲ್ಲಿ ಏನ್ ಕ್ವಾರಂಟೈನ್ ಅಲ್ಲಿ ಇರ್ತಕ್ಕಂಥ ಜೈಲಿನಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ಒದ್ದಾಟ ಆಗ್ತಾ ಇದೆ ಅಂತ ಹೇಳಿ ಸೆಷನ್ ಕೋರ್ಟ್ಗೂ ಸಹ ದರ್ಶನ್ ಈಗಾಗ್ಲೇ ಅರ್ಜಿ ಸಲ್ಲಿಸಿದ್ರು. ಅದರಲ್ಲಿ ಸಹ ಯಾವುದೇ ರೀತಿ ಅವ್ರಿಗೆ ಏನ್ ಅವ್ರಿಗೊಂದ್ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕಿರ್ಲಿಲ್ಲ. ಕೇವಲ ನಾವು ನಿಯಮದ ಪ್ರಕಾರ, ಜೈಲ್ ಮ್ಯಾನ್ಯುವಲ್ ಪ್ರಕಾರ ನಾವೇನ್ ಕೊಡ್ಬೇಕು ಅದನ್ನ ಕೊಟ್ಟಿದ್ದೀವಿ, ಪಲ್ಲಂಗವನ್ನ ಸಹ ಕೊಡೋದಕ್ಕಾಗಲ್ಲ ಅಂತ ಹೇಳಿ SPP ನಿನ್ನೆ ವಾದ ಮಾಡಿದ್ರು. ಈ ನಡುವೆ ಕ್ವಾರಂಟೈನ್ ನಲ್ಲಿ ಕಾಟ ತಾಳದಾರದೆ ಮಾನವ ಹಕ್ಕುಗಳ ಮೊರೆ ಹೋಗಲುದಕ್ಕೆ ದರ್ಶನ್ ವಕೀಲರು ನಿರ್ಧಾರ ಮಾಡಿದ್ದಾರೆ. ಜೈಲು ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನವನ್ನ ದರ್ಶನ್ ಮತ್ತೆ ದರ್ಶನ್ ಪರ ವಕೀಲರು ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದಕ್ಕೂ ಸಹ ರೂಲ್ಸು ನಿಯಮ ಅಂತೇಳಿ ಮಾತಾಡ್ತಾ ಇದ್ದಾರೆ, ಮ್ಯಾನ್ಯುವಲ್ ಬಿಟ್ಟು ಹೊರ ಬರ್ತಾ ಇಲ್ಲ ಅಂತ ಹೇಳಿ ಪಟ್ಟು ಹಿಡಿದಿರ್ತಕ್ಕಂಥದ್ದು. ಇಂಥ ಅಮಾನವೀಯವಾಗಿ ದರ್ಶನ್ ಅನ್ನ ನಡೆಸ್ಕೊಳ್ತಾ ಇದ್ದಾರೆ, ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಹಾಗಾಗಿ ಆಯೋಗಕ್ಕೆ ಮತ್ತೆ ಮುಂದಿನ ದಿನಗಳಲ್ಲಿ ಏನ್ ಕೋರ್ಟ್ ಅಕ್ಟೋಬರ್ 9ನೇ ತಾರೀಕು ಏನ್ ಆದೇಶ ಕೊಡುತ್ತೆ ಅದನ್ನ ನೋಡ್ಕೊಂಡು ಮುಂದಿನ ಹೆಜ್ಜೆ ಇಡೋದಕ್ಕೆ ದರ್ಶನ್ ಪರ ವಕೀಲ ಸುನೀಲ್ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಏನ್ ಆದೇಶ ಬರುತ್ತೆ ಅದ್ರ ವಿರುದ್ಧ ಮಾನವ ಹಕ್ಕು ಆಯೋಗಕ್ಕೆ ದೂರು ನೀಡ್ತೀವಿ ಮತ್ತೆ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೂ ಸಹ ಮೊರೆ ಹೋಗೋದಕ್ಕೆ ನಿರ್ಧಾರ ಮಾಡಿದೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ನಮ್ಗೆ ನ್ಯಾಯಾಲಯದಲ್ಲೂ ಸಹ ಸರಿಯಾದ ರೀತಿಯಲ್ಲಿ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಒಂದ್ ಕಡೆ ಜೈಲಿನಲ್ಲೂ ಸಹ ಸಾಕಷ್ಟು ನಮ್ಮ ಕಕ್ಷಿದಾರರು ಕ್ವಾರಂಟೈನ್ ನಲ್ಲಿ ಇರ್ತಕ್ಕಂಥದ್ದು, ಬೇರೆ ಕೈದಿಗಳಿಗೆ, ಬೇರೆ ಟೆರರಿಸ್ಟ್ ಅಂತ ಇಂಥವ್ರಿಗೆ ಬೇರೆ ರೀತಿ ಸೌಲಭ್ಯಗಳನ್ನ ಕಲ್ಪಿಸ್ತಾರೆ. ನಮ್ಮ ಕಕ್ಷಿದಾರ ದರ್ಶನ್ಗೆ ಯಾವುದೇ ರೀತಿ ಸರಿಯಾದ ರೀತಿಯ ಸೌಲಭ್ಯಗಳು ಕೊಡ್ತಾ ಇಲ್ಲ ಅಂತ ಹೇಳಿ ಅಲಿಗೇಷನ್ ಮಾಡಿದ್ರು. ಆದ್ರೆ SPP ನಿನ್ನೆ ವಾದ ಮಾಡೋ ಸಂದರ್ಭದಲ್ಲಿ ನಾವ್ ಎಲ್ಲಾ ರೀತಿಯ ಸೌಲಭ್ಯಗಳೇನಿದೆ ಕೊಡ್ಬೇಕು ಅದನ್ನ ಕೊಟ್ಟಿದೀವಿ ಅನ್ನೋ ಮಾತುಗಳನ್ನ ಹೇಳಿದ್ರು. ಒಂಥರ ಹೇಟೆಡ್ ಆರ್ಗ್ಯುಮೆಂಟ್ ಕೂಡ ನಿನ್ನೆ ನಡೀತು. ಏನ್ 57ನೇ CCH ನ್ಯಾಯಾಲಯದ ನ್ಯಾಯಾಧೀಶ IP Nayak ಅವರ ಮುಂದೆ ವಿಚಾರಣೆ ನಡೀತು. ವಿಚಾರಣೆ ಎರಡೂ ಕಡೆ ವಾದ ಪ್ರತಿವಾದ ಆಲಿಸಿದಂತ ನ್ಯಾಯಾಲಯ October 9ಕ್ಕೆ ತೀರ್ಪನ್ನ ಕಾಯ್ದಿರಿಸಿರ್ತಕ್ಕಂಥದ್ದು.
Okay
ಈ ನಡುವೆ ದರ್ಶನ್ ಪರ ವಕೀಲರು ಹ್ಯೂಮನ್ ರೈಟ್ಸ್ ಹೈಕೋರ್ಟ್ಗೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಅಂತೇಳಿ Darshan ಪರ ವಕೀಲರು ಹೋಗೋದಕ್ಕೆ ನಿರ್ಧಾರ ಮಾಡಿದ್ದಾರೆ.
yes
ನಾಳೆ ಇಲ್ಲ ನಾಡಿದ್ದು ದೂರು ಕೊಡೋ ಸಾಧ್ಯತೆ ಇರ್ತಕ್ಕಂಥದ್ದು. Madhukar.
okay okay thank you Kiran ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.